Hello guys, welcome back to my vlogs. ಇದು day three in Varkala. So ನಾವು ಇವತ್ತು ಹಾಯ್ ಎಲ್ಲ ಫ್ರೆಶ್ ಆಗಿ ರೆಡಿ ಆಗಿದ್ದೀವಿ. ಆ್ಯಂಡ್ ಈಗ ಬ್ರೇಕ್ಫಾಸ್ಟ್ಗೆ ಹೋಗಬೇಕು. ಆ್ಯಕ್ಚುಲಿ ಕಾಂಪ್ಲಿಮೆಂಟ್ರಿ ಇದೆ ಅಂದ್ಕೊಂಡ್ವಿ, ಬಟ್ ಇಲ್ಲಿ ಇಲ್ಲ ಅಂತೆ. ಸೊ ನಾವು ಬೇರೆ ಕಡೆ ಹುಡ್ಕೊಂಡು ಹೋಗ್ಬೇಕು. ಮತ್ತು ಇಲ್ಲಿ ಹೋಟೆಲ್ ಸುತ್ತಮುತ್ತ ತುಂಬ ಚೆನ್ನಾಗಿದೆ, ನಾವಿರೋ ರೂಮ್ ಸುತ್ತಮುತ್ತ ತುಂಬ ಚೆನ್ನಾಗಿದೆ. ಆ್ಯಂಡ್ ಇವತ್ತದು ಔಟ್ಫಿಟ್ ಬಂದು ನಂದು ಒಂದು ಫ್ರಾಕ್ ಹಾಕಿದ್ದೀನಿ. ಸೊ ನಿಮಗೆ ತೋರಿಸ್ತೀನಿ ನಾನು. ಆ್ಯಂಡ್ ನಮ್ಮ ರೂಮ್ ರೂಮ್ ಟೂರ್ ಮಾಡಬೇಕಿನ್ನ ಮಾಡಿಲ್ಲ, ನಾನು ಮಾಡ್ತೀನಿ. ಆ್ಯಂಡ್ ನೋಡಿ, ಇಲ್ಲೆಲ್ಲ ಸ್ವಿಂಗ್ ಇದೆ, ತೋರಿಸ್ತೀನಿ ನಿಮ್ಗೆ ಹೇಗಿದೆ ಅಂತ. ಆ್ಯಂಡ್ Varkala ದಲ್ಲೂ ಸೇಮ್ ಕನ್ಯಾಕುಮಾರಿ ಹಂಗೆ ತುಂಬ ಸೆಕೆ ಇದೆ. ಆ್ಯಂಡ್ ಇನ್ನು ಒನ್ ಡೇ ಇದೆ ಅಷ್ಟೇ, ಇವತ್ತು ಥರ್ಡ್ ಡೇ, ಇನ್ನು ಒನ್ ಡೇ ಅಷ್ಟೇ ನಾವು Varkala ದಲ್ಲಿರೋದು. ಸೊ ನಾಳೆನೂ ಇಲ್ಲೇ ಇರ್ತೀವಿ, ನಾಳೆ ಆದಮೇಲೆ ನಾವು ವೆಕೇಟ್ ಮಾಡ್ತೀವಿ. ಇದು ನಾವಿರೋದು ಪ್ಲೇಸು ಜಿಕ್ಸೀಸ್ ನೆಸ್ಟ್ ಅಂತ. ಆ್ಯಕ್ಚುಲಿ ರೂಮೆಲ್ಲ ತುಂಬ ಚೆನ್ನಾಗಿದೆ. ನಾವು ಬುಕ್ ಮಾಡಿದ್ದು ಬೇರೆ ರೂಮು ಆ್ಯಂಡ್ ತೊಗೊಂಡಿದ್ದು ಬೇರೆ ರೂಮು. ಯಾಕೆಂದರೆ ನಮ್ಮದು ನಾನ್ ಎ ಸಿ ಬುಕ್ ಆಗಿಬಿಟ್ಟಿತ್ತು, ಆಮೇಲೆ ಎ ಸಿ ತೊಗೊಂಡಿದ್ದೀವಿ. ರೂಮು ಎಲ್ಲ ತುಂಬ ಚೆನ್ನಾಗಿದೆ. ನಾನು ರೂಮ್ ತೋರಿಸ್ತೀನಿ ನಿಮಗೆ. ಆ್ಯಂಡ್ ಇಲ್ಲೆಲ್ಲ ನೇಚರ್ ಅಷ್ಟೇ ತುಂಬ ಚೆನ್ನಾಗಿದೆ. ಬೀಚು ವಾಕಬಲ್ ಡಿಸ್ಟೆನ್ಸ್ ಇದೆ. ಸೊ ಬ್ರೇಕ್ಫಾಸ್ಟಿಗೆ ಹೋಗ್ಬೇಕು ನಾವೀಗ. ಆಲ್ರೆಡಿ ನಿನ್ನೆ ನೈಟು ತುಂಬ ಲೇಟಾಗಿ ಬಂದ್ವಿ, Almost one thirty two o'clock ಆಗಿತ್ತು ಬೀಚ್ ಹತ್ರದಿಂದ ಬರೋದು. ಸೊ ನಾವು ಮಲಗಿದ್ದು ಲೇಟು, ಸೊ ಎಚ್ಚರ ಆಗಿದ್ದು ಲೇಟು. ಎಲ್ಲ ಏಯ್ಟ್ ತರ್ಟಿ ಹಂಗೆ nine o'clock, almost nine ಓ ಕ್ಲಾಕಿಗೆ ಎದ್ದಿರೋದು. ಎದ್ದು ಎಲ್ಲ ರೆಡಿಯಾಗಿ ಈಗ ಟೆನ್ ತರ್ಟಿ ಆಗ್ಲಿಕ್ಕಾಯಿತು. ಸೊ ಈಗ ಬ್ರೇಕ್ಫಾಸ್ಟ್ ಹೋಗ್ತಾ ಇದ್ದೀವಿ.
ಆ್ಯಕ್ಚುಲಿ ಇಲ್ಲೆಲ್ಲ ಹೇಗೆ ಅಂದರೆ ಮನೆಗಳ ಹಿಂದೆನೇ ಬೀಚು. ಈಗ ನಮ್ಮ ಕೂರ್ಗಲ್ಲೆಲ್ಲ ಮನೆ ಹಿಂದೆ ಹೇಗೆ ತೋಟ ಇರುತ್ತೆ, ಹಾಗೆ ಇಲ್ಲಿ ಮನೆ ಹಿಂದೆನೇ ಬೀಚು. ಅದು ಎಷ್ಟು ಹತ್ತಿರದಲ್ಲಿತ್ತು ಅಂದರೆ ಒಂದು ಕಾಂಪೌಂಡ್ ಡಿಸ್ಟೆನ್ಸಲ್ಲಿ ಬೀಚ್ ಇತ್ತು. ನಾವು ಬರುವಾಗ ನಿನ್ನೆ ನೈಟ್ ಬಂದ್ವಲ್ಲ, ಆಗ ಫೋರ್ ಕಿಲೋಮೀಟರ್ಸ್ ಅಷ್ಟು ದೂರ ಮನೆ ಹಿಂದೆನೇ ಬೀಚು. ಅದು ಎಷ್ಟು ಜೋರಾಗಿ ವೇವ್ಸ್ ಬರ್ತಾಯಿತ್ತು, ಒಂಥರ ಭಯ ಅನಿಸುತ್ತೆ ಅಲ್ವಾ? ಬಟ್ ಅವ್ರಿಗೆ ಏನು ಅನ್ಸಲ್ಲ, ಅಭ್ಯಾಸ ಆಗಿರುತ್ತೆ. ಆ್ಯಂಡ್ ಇಲ್ಲಿ ನೋಡ್ತಿದ್ದೀರಲ್ಲ, ಇದೇ ರೂಮಲ್ಲಿ ನಾವು ಫಸ್ಟು ಬುಕ್ ಮಾಡಿದ್ದಿದ್ದು. ಬಟ್ ಅದು ನಾನ್ ಎ ಸಿ, ಇಲ್ಲಿ ತುಂಬ ಸೆಕೆ ಇದೆ ಅಂತ ಹೇಳ್ಬಿಟ್ಟು ನಾವು ಚೇಂಜ್ ಮಾಡಿದ್ವಿ. ಆ್ಯಂಡ್ ಇಲ್ಲೂ ಎಲ್ಲ ಪೆಪ್ಪರ್ ಗಿಡ ಹಾಕಿದ್ರು, ಪೆಪ್ಪರ್ ಬಿಟ್ಟಿತ್ತು. ಆ್ಯಂಡ್ ನೇಚರ್ ಮಧ್ಯೆ ರೂಮ್ ತುಂಬ ಚೆನ್ನಾಗಿತ್ತು, ತುಂಬ ಗಿಡಗಳು ಹಾಕಿದ್ರು, ಒಂಥರ ಚೆನ್ನಾಗಿ ಅನಿಸ್ತಿತ್ತು.
ನೋಡಿ, ಇಲ್ಲೊಂದು ಹಾರ್ಟ್ ಶೇಪ್ ಮಾಡಿದ್ದಾರೆ. ಆ್ಯಂಡ್ ಇಲ್ಲೊಂದು ಸ್ವಿಂಗ್ ಇದೆ, ಬಟ್ ಇದೇನು ಕೂರ್ಬೋದೋ ಏನೋ ಗೊತ್ತಿಲ್ಲ ಇಲ್ಲಿ. ಆ್ಯಂಡ್ ಇಲ್ಲಿ ಯೋಗ ಕ್ಲಾಸು ಎಲ್ಲ ಇದೆ, ಯೋಗ ಎಲ್ಲ ಮಾಡ್ತಿರ್ತಾರೆ.
ಸಾಕು ಸಾಕು, ಬಿದ್ದುಬಿಟ್ರೆ ಕಷ್ಟ. ಆ್ಯಂಡ್ ನಾನು ಸರಿತಕ್ಕ ಪ್ರತಿಯು ಎಲ್ಲ ರೆಡಿ ಆಗಿದ್ದೀವಿ. ನಮ್ಮ ದೀಪ್ತಿ ಸ್ವಲ್ಪ ಲೇಟು ರೆಡಿ ಆಗೋದು, ಸೊ ಅವಳು ರೆಡಿ ಆಗೋ ತನಕ ಆಲ್ಮೋಸ್ಟ್ ಎಲ್ಲರದು ರೆಡಿ ಆಗಿದೆ. ಅವಳೊಬ್ಳು ವೆಯ್ಟಿಂಗ್, ಅವಳೊಬ್ಳಿಗೋಸ್ಕರ. ನಮ್ಮ ಪ್ರತು ನೋಡಿ ಇಲ್ಲಿ ಸ್ವಿಂಗ್ ಮಾಡ್ತಾ ಇದ್ದಾನೆ. ಪುಷ್ ಮಾಡ್ಲಾ ಪ್ರತು? ಹೆಡ್ ಬ್ಯಾಕ್ ಮಾಡು. ಎಸ್, ಅವನು ವಿಟಮಿನ್ ಸಿ ತಗೊಳ್ತಾ ಇದ್ದಾನೆ ನೇಚರಲ್ಲಿ. ಆ್ಯಂಡ್ ಅಮ್ಮನೂ ರೆಡಿ ಆಗಿದ್ದಾರೆ ನೋಡಿ. ಅಮ್ಮ ಸರಿತಕ್ಕ. ಇವತ್ತು ಎಲ್ರದ್ದು ಔಟ್ಫಿಟ್ ಬಂದು ಪಿಂಕ್ ಕಲರ್. ಇವತ್ತದು ಇವತ್ತು ಥೀಮ್ ಮಾಡ್ಕೊಂಡಿದ್ದೀವಿ, so pink theme. So almost ಎಲ್ಲರದು ಪಿಂಕ್.
ಸಂಧಿಯಲ್ಲಿ ಬರುತ್ತೆ ಚೆನ್ನಾಗಿ.
ಆ್ಯಂಡ್ ನೋಡಿ ನಮ್ಮ ಸುಷ್ಮಾಕ್ಕನೂ ರೆಡಿಯಾಗಿ ಬಂದರು. ಅಣ್ಣನೂ ಬರ್ತಾ ಇದ್ದಾರೆ ನೋಡಿ. ಹೆಲೋ ಅಣ್ಣ.
ಹಲೋ.
ಹಾಂ, ಆಲ್ಮೋಸ್ಟ್ ಎಲ್ಲರೂ ರೆಡಿಯಾಗಿದ್ದಾರೆ.
ಆ್ಯಕ್ಚುಲಿ ನಾವಿರೋ ರೂಮ್ ಸೇಮ್ ಇದೇ ಥರ ಇರೋದು, ಬಟ್ ನಮ್ಮ ರೂಮ್ನೇ ನಾನು ವೀಡಿಯೋ ಮಾಡೋಣ ಅಂದರೆ ನಾನು ನಿನ್ನೆ ಬಂದಾಗ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಬಟ್ ಈಗ ವೀಡಿಯೋ ಮಾಡೋಣ ಅಂದರೆ ಫುಲ್ಲು ಲಗೇಜ್ ಎಲ್ಲ ತೆಗ್ದಿದ್ದೀವಿ. ಸೊ ತುಂಬ ಮೆಸ್ಸಿ ಆಗಿದೆ ರೂಮು, ಸೊ ತೋರ್ಸೋಕ್ಕಾಗಲ್ಲ. ಅದಕ್ಕೆ ಈ ರೂಮ್ನ ನಾನು ವೀಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಆ್ಯಂಡ್ ಇದು ತುಂಬ ಸ್ಪೇಷಿಯಸ್ ಆಗಿ ಚೆನ್ನಾಗಿದೆ. ಆ್ಯಕ್ಚುಲಿ ಕ್ಲೀನಾಗಿತ್ತು ರೂಮೆಲ್ಲ. ಆ್ಯಂಡ್ ವಾಲ್ ಪೇಂಟಿಂಗ್ಸ್ ಎಲ್ಲ ನೋಡಿ ಹಾಕಿದ್ರು, ಕೇರಳ ಕುಟ್ಟಿದೆಲ್ಲ ಹಾಕಿದ್ರು ನೋಡಿ, ತುಂಬ ಚೆನ್ನಾಗಿತ್ತು ಇದು ರೂಮು. ಸೇಮ್ ಇದೇ ಥರ ಇಷ್ಟೇ ದೊಡ್ಡ ರೂಮು ನಾವು ತೊಗೊಂಡಿದ್ದಿದ್ದು. ಸೇಮ್ ಇಲ್ಲಿ ಹೇಗಿದೆ ಆ ಥರ ಒಂದು ಟೇಬಲ್ಲು ಕೊಟ್ಟಿದ್ದರು, ಟೇಬಲ್ ಇತ್ತು. ಆ್ಯಂಡ್ ವಾಲ್ ಪೇಂಟ್ ಇಲ್ಲಿ ಹಾಕಿದಾರಲ್ಲ ಸೇಮ್ ಅದು ಇತ್ತು. ಮಿನಿ ಫ್ರಿಡ್ಜ್ ಇತ್ತು, ಒಂದು ವಾರ್ಡ್ರೂಬ್ ಕೊಟ್ಟಿದ್ದರು. ಆ್ಯಂಡ್ ವಾಶ್ರೂಮೆಲ್ಲ ನೀಟಾಗಿತ್ತು. ಸೊ ಚೆನ್ನಾಗಿತ್ತು ರೂಮ್ ಅಂತೂ. ಸ್ಟೇ ಮಾಡೋಕ್ಕೆ ಸಾಕು ಇಷ್ಟೇ, ತುಂಬ ಲಕ್ಸುರಿ ಎಲ್ಲ ಬೇಡ ಅನಿಸುತ್ತೆ, ಅದಕ್ಕೋಸ್ಕರ ನಾವು ಈ ಥರ ತೊಗೊಂಡ್ವಿ. ಆ್ಯಂಡ್ ನೋಡಿ ಎಷ್ಟು ಚೆನ್ನಾಗಿದೆ, ಬೆಡ್ಡಿಂಗ್ ಎಲ್ಲ ಚೆನ್ನಾಗಿ ಮಾಡಿದರು. ಬಂದಾಗ ನಾವು ನಮ್ಮ ರೂಮಿಗೆ ಬಂದಾಗಲೂ ಇದೇ ರೀತಿ ಮಾಡಿದರು. ಸ್ವಲ್ಪ ಗಜಿಬಿಜಿ ಮಾಡಿದ್ದೀವಿ ರೂಮ್ನ, ಸೊ ಅದಕ್ಕೋಸ್ಕರ ಈ ರೂಮ್ನ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಆ್ಯಂಡ್ ತುಂಬ ಚೆನ್ನಾಗಿತ್ತು ರೂಮು. ಆ್ಯಕ್ಚುಲಿ ನಾವು ಬುಕ್ ಮಾಡಿದ್ದು ಫೈವ್ ರೂಮ್ಸ್ ಇಲ್ಲೂ, ಬಟ್ ಏನಾಯಿತು ಅಂದರೆ ಇಲ್ಲಿಗೆ ಬಂದಮೇಲೆ ನಾವು ಬುಕ್ ಮಾಡಿದ್ದು ನಾನ್ ಎ ಸಿ ಅಂತ ಗೊತ್ತಾಯಿತು. ಒಂದು ಅಥವಾ ಎರಡು ರೂಮ್ ಎ ಸಿ ಇತ್ತು. ಆಮೇಲೆ ತುಂಬ ಸೆಕೆ ಇದ್ದಿದ್ದರಿಂದ ಎಲ್ಲರಿಗೂ ಎ ಸಿ ರೂಮೇ ಬೇಕು ಅಂತ ಹೇಳ್ಬಿಟ್ಟು ಮತ್ತೆ ಚೇಂಜ್ ಮಾಡಿದ್ವಿ. ಆಮೇಲೆ ನಾವು ಇಂಡಿವಿಜುವಲಾಗಿ ರೂಮ್ಸ್ ತೊಗೊಳ್ಳಿಲ್ಲ, ಎರಡು ರೂಮ್ ಈ ಥರ ದೊಡ್ಡ ದೊಡ್ಡ ರೂಮ್ಸ್ ಎರಡು ತೊಗೊಂಡ್ವಿ. ತೊಗೊಂಡು ಫೈವ್ ಫೈವ್ ಮೆಂಬರ್ಸ್ ಶೇರ್ ಮಾಡ್ಕೊಂಡ್ವಿ ರೂಮ್ನ. ಆ್ಯಂಡ್ ಬೆಡ್ ಅಷ್ಟೇ ಎಕ್ಸ್ಟ್ರಾ ಬೆಡ್ಡು ಕೊಟ್ಟಿದ್ರು. ಆಮೇಲೆ ಇದು ಕೊಟ್ಟು ಇದ್ದಿದ್ದ ಬೆಡ್ಡು ತುಂಬ ದೊಡ್ಡದಾಗಿತ್ತು, ಎಕ್ಸ್ಟ್ರಾ ಒಂದು ದಿವಾನ್ ಬೆಡ್ ಇತ್ತು. ಸೊ ಎಲ್ರಿಗೂ ಅಡ್ಜಸ್ಟ್ ಆಗುತ್ತೆ. ಆಮೇಲೆ ವಾಶ್ರೂಮ್ ಒಂದು ಪ್ರಾಬ್ಲಮ್ ಆಗುತ್ತೆ ಅಂದ್ಕೊಂಡ್ವಿ, ಬಟ್ ಆಮೇಲೆ ಸೆಪ್ರೇಟ್ ವಾಶ್ರೂಮ್ ಇದೆ ಅಂತ ಹೇಳಿದ್ರು ಅವರು. ಅದಕ್ಕೋಸ್ಕರ ಎಲ್ರಿಗೂ ಕಂಫರ್ಟಬಲ್ ಆಗಿತ್ತು ರೂಮ್ಸು. ಅದಕ್ಕೆ ನಾವು ಟೂ ರೂಮ್ಸ್ ಈ ಥರ ದೊಡ್ಡ ದೊಡ್ಡ ರೂಮ್ ತೊಗೊಂಡ್ವಿ. ಬಟ್ ತುಂಬ ಚೆನ್ನಾಗಿ ಅನಿಸ್ತು ನಮಗೆ ಇದು ರೂಮು.
ಸೊ ಲೇಟ್ ಆಗಿದೆ, ನಾವು ಫಾಸ್ಟ್ ಫಾಸ್ಟಾಗಿ ಹೋಗ್ತಾ ಇದ್ದೀವಿ. ಆ್ಯಂಡ್ ಎಲ್ಲರೂ ಹೋಗಿದ್ದಾರೆ, ಆಲ್ are waiting. ಚಲೋ, ಮೇಕಪ್ ಎಲ್ಲ ಹೋಗಿದೆ, ಅಷ್ಟು ಬೆವರ್ತಾ ಇದೀವಿ ಆಲ್ರೆಡಿ.
ಅದು ಅದು
ಎಲ್ರು ಹಾಯ್ ಹೇಳಿ.
ಹಾಯ್.
ದೀಪ್ತಿ ಹಾಯ್.
ಆ್ಯಕ್ಚುಲಿ Varkala ದಲ್ಲಿ ತುಂಬ ಚಿಕ್ಕ ಚಿಕ್ಕ ರೋಡ್ಗಳು, ನಮ್ಮ ಟಿ ಟಿ ಎಷ್ಟಿದೆ ಅಷ್ಟೇ ರೋಡ್ ಇದ್ದಿದ್ದು. ಮುಂದೆ ಏನಾದರೂ ಕಾರ್ ಬಂದರೆ ರಿವರ್ಸ್ ತೆಗಿಬೇಕಿತ್ತು ಫುಲ್ಲು, ಅಷ್ಟು ಚಿಕ್ಕ ರೋಡು. ಸೊ ನಮ್ಮ ಟಿ ಟಿ ಡ್ರೈವರ್ ಅಂತೂ ತುಂಬ ಒಳ್ಳೆಯವರು, ಪಾಪ ಚೆನ್ನಾಗಿ ಕರ್ಕೊಂಡೋದ್ರು ಆ ರೋಡಲ್ಲಿ. ಸೊ ಅವ್ರಿಗೊಂದು thanks ಹೇಳ್ಬಿಡೋಣ.
ನಾವು ಬ್ರೇಕ್ಫಾಸ್ಟ್ ಮಾಡೋಕ್ಕೆ ಇಲ್ಲಿ ಕೆಫೆ ಸರ್ವಾ ಅನ್ನೋ ಪ್ಲೇಸಿಗೆ ಬಂದಿದ್ದೀವಿ. ವೆಜಿಟೇರಿಯನ್ ರೆಸ್ಟೋರೆಂಟ್ ಅಂತ ಇದೆ. ಸೊ ಬಂದ್ವಿ. ಸೌತ್ ಕ್ಲಿಫ್ ಇದು ಹಂಗಿದೆ.
ಸುಷ್ಮಾ, ಅಶು ಮಮ್ಮಿನ ಕರಿ, ಇಲ್ಲೇ ಫೋಟೋ ತೆಗ್ಸ್ಕೊಂಬೋಣ.
Wow, what a beauty.
ಇಲ್ಲೇ.
Yeah, foreigners.
ಇಲ್ಲಿಂದನೇ ನೆಕ್ಬಿಡ್ದ.
ಹ್ಮ್ ಆಂಬುಲೆನ್ಸಲ್ಲಿ ಹೋಗ್ತೀವಾಗ.
ಅವರೊಬ್ಬರೇ ಇರೋದು, ಇಬ್ರು ಇಬ್ರು ಅವರಲ್ಲ. ಅಲ್ಲಿ ನೋಡು, ಟವಲ್ಸ್ ಬಂದವನೇ ಅವನು.
ವಾವ್, ಬೀಚ್ ಸೈಡ್ ರೆಸ್ಟೋರೆಂಟ್ ಬಂದಿದ್ವಿ ನಾವು.
ಒಂದು ಇಲ್ಲಿ ಲಂಚು.
ಎಸ್, ಇದೆ ನಾವು ಬಂದಿರೋ ರೆಸ್ಟೋರೆಂಟ್ ಸಾರ್ವಾ. ಯೋಗ ಯೋಗ ಮಾಡ್ತಾ ಇದ್ದಾರೆ ನೋಡಿ ಅಲ್ಲಿ.
What a view, very beautiful. ಅಲ್ಲಿ
ಬೇಬ್.
ಆಚೆ ಚೆನ್ನಾಗಿದೆ.
ಆ್ಯಕ್ಚುಲಿ ರೆಸ್ಟೋರೆಂಟು ತುಂಬ ಚೆನ್ನಾಗಿತ್ತು, ಆ್ಯಂಬಿಯನ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು, ಬೀಚ್ ವ್ಯೂ ಇತ್ತು, ಮತ್ತು ಮೆಲೋಡಿ ಮ್ಯೂಸಿಕ್ ಹಾಕಿದ್ರು, ಎಲ್ಲ ಚೆನ್ನಾಗಿತ್ತು. ಬಟ್ ಪ್ಯೂರ್ ವೆಜ್ ರೆಸ್ಟೋರೆಂಟ್ ಅಂದ್ಕೊಂಡು ನಾವು ಹೋಗಿದ್ದು, ಬಟ್ ಅದು ವೆಜ್ ನಾನ್ ವೆಜ್ ಎರಡೂ ಇತ್ತಲ್ಲಿ. ಬಟ್ ಇನ್ನೇನು ಮಾಡೋದು, ಬಂದಿದ್ದೀವಲ್ಲ ಅಂತ ನಾವು ಅಲ್ಲೇ ಬ್ರೇಕ್ಫಾಸ್ಟ್ ಮಾಡೋಕ್ಕೆ ಅಂತ ಕೂತ್ವಿ. ಮತ್ತು ಫುಡ್ಡೆಲ್ಲ ಏನು ತುಂಬ ಚೆನ್ನಾಗಿದೆ ಅನ್ನಂಗೆ ಏನಿರಲಿಲ್ಲ, ಫುಡ್ಡು ಆ್ಯಾವ್ರೇಜ್ ಅಷ್ಟೇ. ಬಟ್ ಪ್ರೈಸ್ ಅಂತೂ ತುಂಬ ಎಕ್ಸ್ಪೆನ್ಸಿವ್ ಇಲ್ಲಿ, ತುಂಬಾ ಕಾಸ್ಟ್ಲಿ ಇತ್ತು ಫುಡ್ಡೆಲ್ಲ, ಮತ್ತು ಆ ಕ್ವಾಂಟಿಟಿನೂ ತುಂಬ ಕಡಿಮೆ ಇತ್ತು. ಇನ್ನೇನು ಮಾಡೋದು, ಬಂದ್ವಲ್ಲ ಅಂತ ತಿಂದ್ವಿ. ಬಟ್ ವ್ಯೂಗೋಸ್ಕರ ತಿನ್ನಬೇಕಷ್ಟೇ ಅಲ್ಲಿ, ಅಷ್ಟು ಚೆನ್ನಾಗಿತ್ತು. ಆ್ಯಂಬಿಯನ್ಸ್ ಅಂತೂ ಸೂಪರಾಗಿತ್ತು ಅಲ್ಲಿ.
ಹ್ಮ್ ಹಪ್ಳ ತಿನ್ನು ಹಂಗೆ. ಸಂಧ್ಯಾ, ನೀನು ತಿನ್ನು ಹಪ್ಳನ.
ಎಸ್, ನಾವೀಗ ಮಠ ಮಠ ಮಧ್ಯಾಹ್ನ Kappil beach ಗೆ ಬಂದಿದ್ದೀವಿ.
ನೀರ್ಗೆ ಹಾಕಿದ್ರೆ
Kappil beach ಮತ್ತು ಒಂದು ಲೇಕ್ ಇದೆ ಇಲ್ಲಿ.
ಕಾಫಿ ಜೊತೆ ಕರ್ಗುತ್ತೆ, ಟೇಸ್ಟ್ ಗೊತ್ತೈತೆ ಅಲ್ವಾ?
ಸೊ ಎರಡು ಲೇಕ್ ಓಷನ್ನ ಸೇರೋ ಜಾಗ ಇದು, ಸಂಗಮ ಅನಿಸುತ್ತೆ.
ಹಂಗೆ
ಸೊ ಸಂಗಮನೇ. ಸೊ ಹೋಗ್ತಾ ಇದ್ದೀವಿ. ತುಂಬಾ ಬಿಸಿಲಿದೆ, ತುಂಬ ಬಿಸಿಲು. ಆ್ಯಂಡ್ ನೋಡಿ, ಬಿಸಿಲಿಗೆ ನಾನು ಒಂದು ಅಂಬ್ರಲ್ಲ ಇನ್ನೊಂದು ಕ್ಯಾಪ್ ಎಲ್ಲ ತೊಗೊಂಡೋಗ್ತಾ ಇದ್ದೀನಿ, ಈಗ ಹಾಕ್ಕೊಳ್ಬೇಕು. ಆ್ಯಕ್ಚುಲಿ ಕ್ಯಾಪ್ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿದೆ.
ನಿಮಗೆಲ್ಲ ಏನು ಹೀಟ್. ಹ್ಮ್
ನಮ್ಮ ಟೀಮ್ ನೋಡಿ ಇಲ್ಲಿ ಹೋಗ್ತಾ ಇದ್ದಾರಲ್ಲ.
ಹೀಟು, ಅದಕ್ಕೆ ಹಿಂಗೆ ಕಾಫಿ ಜೊತೆ ಟೇಸ್ಟ್ ಬರುತ್ತೆ. ಕಟ್ಬಿಟ್ಟೆ.
ಆ್ಯಂಡ್ ಇಲ್ಲಿ Varkala ದಲ್ಲಿ ಬರೀ ಬೀಚಸ್ ಜಾಸ್ತಿ. ಸೊ ಮಧ್ಯಾಹ್ನ ಟೈಮ್ ಸ್ವಲ್ಪ ಕಷ್ಟ ಬೀಚ್ಗೆ ಹೋಗೋದು, ಆದರೂ ಇನ್ಯಾವ ಪ್ಲೇಸು ಇಲ್ಲ. ಸೊ ಬೀಚ್ಗಳೇ ಮೇಯ್ನು. ಸೊ ಹೋಗ್ತಾ ಇದ್ದೀವಿ.
ಅಷ್ಟು ದುಃಖವಾಗಿ ಹೇಳ್ತಿದ್ದೀರ.
ಹ್ಞೂ
ಹಾಯ್ ಫ್ರೆಂಡ್, ಫುಲ್ ಸ್ಯಾಡ್ ಆಗಿ ಹೇಳ್ತಿದ್ದೆ ಬಂದಿರ್ತಾರೆ.
ಹ್ಞೂ
ಓ, ಇಲ್ಲಿ ಇದೆಲ್ಲ ಇದೆ.
ಅಮ್ಮ, ಹ್ಞೂ ತುಂಬ ಬಿಸಿಲಿರೋದ್ರಿಂದ ಅಂಬ್ರೆಲಾ ಇಟ್ಕೊಂಡಿದ್ದೀನಿ.
ನಾನು ಹೋಗಿದ್ದೆ ರೂಮ್ ಇದೆ ನಮ್ಮ ರೂಮ್ ಅದು.
ಹ್ಞೂ ಹೌದು,
ಗೋವಾದಲ್ಲಿ ನಾವು ರೂಮ್ ಮಾಡಿದಾಗ ಅದೇ ತರ ಇಟ್ಟಿದ್ರು ನಮ್ಮ ರೂಮ್.
ಇಲ್ಲೊಂದು ಸ್ವಿಂಗ್ ಹಾಕಿದ್ದಾರೆ. ಇದು ನಮ್ಮ ಪ್ರತು ವೆಯ್ಟ್ಗೆ ನೋಡಿ ಇಷ್ಟು ಕೆಳಗೆ ಹೋಗಿದೆ. ಇದೇನಾದ್ರು ನಾವು ಕೂತ್ರೆ ಅದು ನೆಲದಲ್ಲಿರುತ್ತೆ. ಆ್ಯಂಡ್ ಇದು ನೋಡಿ, ಇದು ಲೇಕ್. ಲೇಕ್ ಮತ್ತೆ ಓಷನ್ ಎರಡು ಒಂದೇ ಕಡೆ ಇರೋ ಜಾಗ ಇದನ್ನು. ಆ್ಯಂಡ್ ನೋಡಿ ಅಲ್ಲಿ ಬರ್ತಾ ಇದೆ ನೀರು. ಓಷನ್ ವಾಟರು ತುಂಬ ವೇವ್ಸ್ ಜಾಸ್ತಿ ಆದಾಗ ಬಂದು ಇಲ್ಲಿಗೆ ಜಾಯಿನ್ ಆಗುತ್ತೆ ರಿವರ್ಗೆ. ಸೊ ಅದಕ್ಕೆ ಇದನ್ನ ಸಂಗಮ ಅಂತ ಹೇಳ್ತಾರೆ. ಆ್ಯಂಡ್ ತುಂಬಾ ಜೋರಾಗಿ ಅಲೆ ಹೊಡೆಯುತ್ತೆ ಇಲ್ಲೆಲ್ಲ. ಇಲ್ಲೆಲ್ಲ ಒಂದೊಂದು ಬೀಚಲ್ಲಿ ಆಟ ಆಡೋಕ್ಕೆ ಆಗಲ್ಲ, ಸುಮ್ಮನೆ ನೋಡ್ಬೇಕಷ್ಟೇ ಈ ಬೀಚೆಲ್ಲ. ಇಲ್ಲಿ ಸ್ಟೋನ್ಸ್ ಹಾಕಿದಾರಲ್ಲ, ಇಲ್ಲಿ ತನಕ ಅಲೆ ಬರ್ತಾ ಇದೆ. ತುಂಬಾ ಜೋರಾಗಿ ಅಲೆ ಬಂದ್ರೆ ನೋಡಿ ಈ ಕಲ್ಲನ್ನ ಕ್ರಾಸ್ ಮಾಡಿ ನೀರ್ ಈ ಸಡೆ ಈ ಕಡೆ ಬರುತ್ತೆ. ನೈಟ್ ಅಂತೂ ತುಂಬಾ ಜಾಸ್ತಿ ವೇವ್ಸ್ ಇತ್ತು. ನಾವು ನೈಟ್ ಒನ್ ಓ ಕ್ಲಾಕ್ ತನಕ ಇದ್ವಲ್ಲ. ಸಿ ಓಶ್ ತಗೊಳ್ಳಿ. ಹಾ ಹಾ ಅಮ್ಮ. ಆಕ್ಚುಲಿ ಎಲ್ಲರೂ ಅಂಬ್ರೆಲಾ ತಂದಿದ್ದಾರೆ, ಎಲ್ಲ ರೂಮಲ್ಲಿ ಬಿಟ್ಟು ಬಂದಿದ್ದಾರೆ. ನಾನು ಒಬ್ಳೆ ಕ್ಯಾರಿ ಮಾಡಿರೋದು ಅಂಬ್ರೆಲಾನ. ಸೊ ಅದಕ್ಕೆ ನಾನು ಒಬ್ಳೆ ಹಿಡ್ದಿದ್ದೀನಿ. ಎಲ್ಲರೂ ನೋಡಿ ಸನ್ ಟ್ಯಾನ್ ಆಗ್ತಾರೆ ನೋಡಿ. ಇಲ್ಲಿ ಫೋಟೋಶೂಟ್ ನಡೀತಾ ಇದೆ ಅಮ್ಮ ಮಗಂದು. ಹೇ thank you. ಎಲ್ಲರೂ ಐಸ್ ಕ್ರೀಮ್ ತಿಂತಾ ಇದ್ದಾರೆ. ನಮ್ ಗಾಯತ್ರಿ ಆಂಟಿ ಟ್ರೀಟ್ ಕೊಡ್ಸಿದ್ದಾರೆ ಐಸ್ ಕ್ರೀಮ್. ಆಕ್ಚುಲಿ ಇದು ಕ್ಲಿಫ್, ಕ್ಲಿಫ್ ಮೇಲೆ ಹಿಂಗೆ ವಾಕ್ ಮಾಡ್ಕೊಂಡು ಹೋಗ್ತಾ ಇದೀವಿ ನಾವು. ಆ, ಊಟಕ್ಕೋಸ್ಕರ ರೆಸ್ಟೋರೆಂಟ್ ಹುಡುಕ್ತಾ ಇದೀವಿ, veg restaurant. So most of the shops close ಇದೆ. ಮೋಸ್ಟ್ಲಿ ಸಂಜೆ ಟೈಮ್ ಓಪನ್ ಆಗುತ್ತೆ ಇಲ್ಲೆಲ್ಲ. ನೋಡಿ ಇದೇ ಕ್ಲಿಫ್, ಇಲ್ಲಿ ವಾಕ್ ಮಾಡ್ಕೊಂಡು ಹೋಗ್ಬೇಕು. ಆ್ಯಂಡ್ ಅಲ್ಲಿ ಬೀಚ್ ಡೌನಲ್ಲಿ. ಸೊ ನಿನ್ನೆ ನೈಟ್ ನಾವು ಒನ್ ತರ್ಟಿ ತನಕ ಇದೇ ಬೀಚಲ್ಲಿ ಆಟ ಆಡ್ಕೊಂಡಿದ್ವಿ. ಸೊ ಇವತ್ತು ಹೋಗೋ ಪ್ಲ್ಯಾನ್ ಇದೆ, ಇವತ್ತು ನೈಟು ಹೋಗ್ತೀವಿ. ನೋಡಿ ಈ ಥರ ರೂಮ್ಸ್ ಎಲ್ಲ ಇರುತ್ತೆ ಇಲ್ಲೇ. ನಿಮಗೆ ಬೀಚ್ ವ್ಯೂ ರೆಸಾರ್ಟ್ಸ್ ಬೇಕು ಅಂದರೆ ತುಂಬ ಸಿಗುತ್ತೆ.
ವಡಾ.
ಆ್ಯಕ್ಚುಲಿ ನಾವು ಕ್ಲಿಫ್ ಹತ್ರನೇ ಯಾವುದಾದ್ರೂ ರೆಸ್ಟೋರೆಂಟಲ್ಲಿ ಊಟ ಮಾಡೋಣ ಅಂತ ಬಂದ್ವಿ. ಹಾಗೆ ನಡ್ಕೊಂಡು ಹೋಗ್ತಾ ಇದ್ದಾಗ ಇದೊಂದು Gods own country ಅಂತ ರೆಸ್ಟೋರೆಂಟ್ ನೋಡಿದ್ವಿ. ಅದ್ರ ಮುಂದೆನೇ ಈ ಥರ ಫಿಶಸ್ ಎಲ್ಲ ಇಟ್ಕೊಂಡಿರ್ತಾರೆ. ಇದನ್ನ ಏನು ಅಂದರೆ ಬೇಕು ಅಂದರೆ ನಾವು ಯಾವ ಫಿಶ್ ಬೇಕೋ ಅದನ್ನ ತೊಗೊಂಡು ಅಲ್ಲೇ ಫ್ರೈ ಮಾಡಿಸ್ಕೊಂಡು ಏನು ಬೇಕಾದ್ರೂ ನಮಗೇನು ಬೇಕೋ ಅದನ್ನ ಮಾಡಿಸ್ಕೊಂಡು ತಿನ್ಬೋದು. ಇಷ್ಟು ಅಂತ ಪ್ರೈಸ್ ಇರುತ್ತೆ. ಆ್ಯಂಡ್ ಇಲ್ಲಿ ಜುಟ್ಟು ನಿಂತಿದ್ದಾನಲ್ಲ ಅವನಂತೂ ಕಲೆಗಾರ, ಎಲ್ಲರನ್ನೂ ಎಷ್ಟು ಬೇಗ ಅಟ್ರ್ಯಾಕ್ಟ್ ಮಾಡ್ತಿದ್ದ ಗೊತ್ತಾ ಅಲ್ಲಿ ಜನ. ಅವ್ನ ಮಾತಲ್ಲೇ ಫುಲ್ ಎಲ್ಲರನ್ನೂ ಬೀಳ್ಸಾಕ್ತಿದ್ದ. ಆ್ಯಂಡ್ ಹಾಗೆ ನಾವು ಆ ರೆಸ್ಟೋರೆಂಟಿಗೆ ಹೋದ್ವಿ ಅವ್ನ ಮಾತಿಗೆ ಮರಳಾಗಿ. ಬಟ್ ಟೇಸ್ಟ್ ವೈಸ್ ಅಂತೂ ಸೂಪರ್ ಆಗಿತ್ತು ರೆಸ್ಟೋರೆಂಟಲ್ಲಿ.
ಹೌದಾ?
ಆ್ಯಂಡ್
ಎಣ್ಣೆ ಎಣ್ಣೆ ಹೊಡೆಯುತ್ತಾರೆ.
ಓಕೆ, ನಾವು ಡೌನ್ ಮೇಲೆ ಬೇಡ ಅಂತೆ, ಬೇಡ ಅಂತೆ ಮೇಲೆ. ಅಲ್ಲಿ ಬಾರ್ ಕಾನ್ಸೆಪ್ಟ್ ಇದೆ.
ಈ ರೆಸ್ಟೋರೆಂಟಲ್ಲಿ ಆ್ಯಂಬಿಯನ್ಸು ತುಂಬ ಚೆನ್ನಾಗಿತ್ತು, ಫುಡ್ಡು ಅಷ್ಟೇ, ವೆಜ್ ಅವರಿಗೂ ಚೆನ್ನಾಗಿತ್ತು, ನಾನ್ ವೆಜ್ ಅವರಿಗೂ ತುಂಬ ಚೆನ್ನಾಗಿತ್ತು ಅಂತ ಹೇಳ್ತಿದ್ರು. ಮಕ್ಕಳೆಲ್ಲ ನಾನ್ ವೆಜ್ ಬಿರಿಯಾನಿ ಎಲ್ಲ ತುಂಬ ಇಷ್ಟಪಟ್ಟು ತಿಂದರು. ಸೊ ನಮಗೂ ವೆಜ್ಜೆಲ್ಲ ತುಂಬ ಚೆನ್ನಾಗಿತ್ತು. ನಾವೆಲ್ಲ ನೂಡಲ್ಸ್ ಮತ್ತು ಫ್ರೈಡ್ ರೈಸ್ ಎಲ್ಲ ತೊಗೊಂಡಿದ್ವಿ, ಎಲ್ಲ ಟೇಸ್ಟಿಯಾಗೇ ಇತ್ತು. ನಮ್ಮ ಹಿಂದೆ ಒಬ್ಬ ಕೂತಿದ್ದ, ಅವನು ಏನು ತೊಗೊಂಡಿದ್ದ ಏನು ತಿಂತಿದ್ದ ಅಂತ ಮಾತ್ರ ಗೊತ್ತಾಗಲಿಲ್ಲ. ಬಟ್ ಲೆಫ್ಟ್ ಹ್ಯಾಂಡಲ್ಲಿ ರೈಟ್ ಹ್ಯಾಂಡಲ್ಲಿ ಕಚ ಕಚ ಅಂತ ಕಿವುಚ್ಕೊಂಡು ತಿಂತಿದ್ದ. ಅವ್ನು ತಿನ್ನೋದು ನೋಡೋಕ್ಕೆ ಸಕ್ಕತ್ತಾಗಿತ್ತು. ನಾವು ಅವನಿಗೆ ಹೊಟ್ಟೆ ನೋವು ಬರೋಷ್ಟು ಮಟ್ಟಿಗೆ ನೋಡಿದ್ದೀವಿ. ಆ್ಯಂಡ್ ಇದು ನೋಡಿ ನಾನ್ ವೆಜ್ ಬಿರಿಯಾನಿ.
ನಾವೀಗ ಬ್ಲ್ಯಾಕ್ ಸ್ಯಾಂಡ್ ಬೀಚಿಗೆ ಹೋಗ್ತಾ ಇದ್ದೀವಿ. ಡಿನ್ನರ್ ಸಾರಿ ಲಂಚ್ ಮುಗೀತು, ಈಗ ಬ್ಲ್ಯಾಕ್ ಸ್ಯಾಂಡ್ ಬೀಚ್ ಹೋಗ್ತೀವಿ. ಇಲ್ಲ, ಇನ್ನು ಮುಂದೆ ಹೋದ್ರೆ ಸಿಗುತ್ತೆ.
ಇಲ್ಲಿ ತನಕ ನಡ್ಕೊಂಡ್ ಡ್ಯಾಡಿ ಅದನ್ನ ತಮ್ಮನೇಲಿ ಹಾಕ್ಬಿಟ್ರೆ ಫೇಮಸ್ ಆಗುತ್ತೆ. ಇದು ಸಂಜೆ ಹತ್ರ ಐತೆ ಅಲ್ವಾ ಸೇಮ್ ಬ್ಯಾಗು.
ಹ್ಞೂ ಚಿನ್ನಿ, ನನ್ನ ಹತ್ರ ಇದೆ ಅದು Same bag. Wow baby, ನಂಗೂ ಇದು ಇಷ್ಟ ಆಯಿತು.
ಈಗ ಬೀಚ್ ನೋಡೋಣ ಬನ್ನಿ.
Okay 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 okay, come let's go.
ಪ್ರತಿ ಹೇಳ್ಕೊಬಾ, ಎಲ್ಲ ಆಡಕ್ಕಾಗಲ್ಲ ನೋಡು.
ನಾವು ಲಂಚ್ ಮುಗಿಸಿ ಹಾಗೆ ನಡ್ಕೊಂಡು ಹೋಗ್ತಾ ಇದ್ವಿ ಬ್ಲ್ಯಾಕ್ ಸ್ಯಾಂಡ್ ಬೀಚ್ ಹೋಗೋಣ ಅಂತ. ಅಲ್ಲಿ ಒಬ್ರನ್ನ ಕೇಳಿದಾಗ ಟೆನ್ ಮಿನಿಟ್ಸ್ ವಾಕ್ ಮಾಡಿದ್ರೆ ಸಿಗುತ್ತೆ ಅಂತ ಹೇಳಿದ್ರು. ಬಟ್ ನಡೀತಾ ನಡೀತಾ ಒಂದು ಟ್ವೆಂಟಿ ಮಿನಿಟ್ಸ್ ಮೇಲೆ ನಡೆದ್ವಿ. ಬಟ್ ತುಂಬ ದೂರ ಅಂತ ಅನಿಸ್ತು. ಆಮೇಲೆ ಕೇಳಿದಾಗ ಹೇಳಿದ್ರು ನೀವು ವೆಹಿಕಲಲ್ಲೇ ಹೋಗ್ಬೋದು, ತುಂಬ ದೂರ ಆಗುತ್ತೆ ಅಂತ ಒಬ್ರು ಹೇಳಿದ್ರು. ಸೊ ನಾವು ಆಮೇಲೆ ಕ್ಯಾನ್ಸಲ್ ಮಾಡಿದ್ವಿ. ಅಲ್ಲಿಂದ ಹಾಗೆ ಮತ್ತೆ ರಿಟರ್ನ್ ಬಂದು ನಾವು ಬೀಚಲ್ಲಿ ಆಟ ಆಡೋಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಸೊ ಬೀಚಲ್ಲಿ ಆಟ ಆಡಲಿಕ್ಕೆ ಅಂತ ಎಲ್ಲರೂ ಸ್ವಿಮ್ ವೇರ್ ಎಲ್ಲ ತಂದಿದ್ವಿ. ಆಮೇಲೆ ರೂಮಿಗೆ ಹೋಗಿ ಮತ್ತೆ ಫ್ರೆಶ್ ಅಪ್ ಆಗಿ ನಾವು ಬೀಚ್ ಹತ್ರ ಹೋಗೋದು ಅಂತ ಪ್ಲ್ಯಾನ್ ಮಾಡಿಕೊಂಡು ಮತ್ತೆ ರಿಟರ್ನ್ ಹೋಗ್ತಾ ಇದ್ದೀವಿ. ಇಲ್ಲಿ ಡೇ ಟೈಮ್ಗಿಂತಲೂ ನೈಟ್ ಟೈಮ್ ತುಂಬ ಚೆನ್ನಾಗಿರುತ್ತೆ. ನೈಟ್ ನಾವು Varkala ಹೇಗಿರುತ್ತೆ ಅನ್ನೋದನ್ನ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ಆ್ಯಂಡ್ ಇಲ್ಲಿ ತುಂಬ ಕೆಫೆಗಳಿರುತ್ತೆ ಆ್ಯಂಡ್ ತುಂಬ ಚೆನ್ನಾಗಿರುತ್ತೆ ವ್ಯೂ ಎಲ್ಲ. ಕೆಫೆಲೆಲ್ಲ ಕೂತ್ಕೊಂಡು ಕಾಫಿ ಕುಡಿಯೋದು, ವ್ಯೂ ನೋಡಿಕೊಂಡು ಎಲ್ಲ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಮಧ್ಯಾಹ್ನ ಟೈಮು ಇಲ್ಲಿ ಶಾಪ್ ಅವರು ಅಷ್ಟೇ ಅಷ್ಟು ರೆಸ್ಪಾನ್ಸೇ ಮಾಡಲ್ಲ, ಏಕೆಂದರೆ ಅವ್ರಿಗೆ ನೈಟ್ ಅಭ್ಯಾಸ ಆಗಿರುತ್ತಲ್ಲ. ಸೊ ಮಧ್ಯಾಹ್ನ ಟೈಮ್ ಯಾರೂ ಬರೋದು ಇಲ್ಲ ಜಾಸ್ತಿ. ಸೊ ಯಾರು ನಾವೆಲ್ಲ ಯಾವ ಶಾಪ್ಗೆ ಹೋಗಲಿಲ್ಲ, ಜಸ್ಟ್ ಫ್ರಂಟಿಂದ ನೋಡಿದ್ವಿ ಅಷ್ಟೇ ಎಲ್ಲನೂ. ಬಟ್ ಶಾಪಿಂಗ್ ಮಾಡೋಕ್ಕೆ ತುಂಬ ಚೆನ್ನಾಗಿದೆ, ಬಟ್ ತುಂಬ ಕಾಸ್ಟ್ಲಿ, ಎಲ್ಲನೂ ಜಾಸ್ತಿ ಜಾಸ್ತಿ ರೇಟ್ ಹೇಳ್ತಾರೆ ಅಲ್ಲಿ. ನಾವು ಇದೇ Varkala ಬೀಚಲ್ಲೇ ನೀರಲ್ಲಿ ಆಟ ಆಡಬೇಕು ಅಂದ್ಕೊಂಡಿದ್ದು. ಎಲ್ಲ ರೂಮ್ಗೆ ಹೋಗಿ ಡ್ರೆಸ್ ಚೇಂಜ್ ಮಾಡ್ಕೊಬರೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಆಮೇಲೆ ಅಲ್ಲಿ ಬರ್ತಾ ಕೇಳಿದಾಗ ಗೊತ್ತಾಯಿತು ಅಲ್ಲಿ ನೀರಲ್ಲಿ ಆಟ ಆಡೋಕ್ಕೆ ಬಿಡ್ತಾ ಇಲ್ಲ ಅಂತ. ಬೀಚಲ್ಲಿ ವೇವ್ಸ್ ತುಂಬ ಜಾಸ್ತಿ, ನಾವು ಹೋಗಿದ್ದ ಸೀಸನಲ್ಲಿ ತುಂಬ ಜಾಸ್ತಿ ವೇವ್ ಇದೆ. ಸೊ ಈ ಟೈಮಲ್ಲಿ ಬಿಡಲ್ಲ ಅಂತ ಹೇಳಿದ್ರು. ಆಮೇಲೆ ಎಲ್ಲರಿಗೂ ಒಂಥರ ಡಿಸಪಾಯಿಂಟ್ ಆಗೋಯ್ತು, ಯಾಕೆಂದರೆ ಅಷ್ಟು ದೂರ ಹೋಗಿ ಬೀಚಲ್ಲೇ ಆಟ ಆಡದೆ ಹೋದರೆ ಒಂಥರ ಎಲ್ರಿಗೂ ಬೇಜಾರಲ್ವಾ. ಸೊ ಎಲ್ಲರಿಗೂ ಸಖತ್ ಬೇಜಾರಾಯಿತು. ಆಮೇಲೆ ಹಾಗೆ ನಾವು ಮತ್ತೆ ರೂಮಿಗೆ ಹೋದ್ವಿ, ಒಂದು ಒನ್ ಟೂ ಅವರ್ಸ್ ರೆಸ್ಟ್ ಮಾಡೋಣ, ಯಾಕೆಂದರೆ ನೈಟು ಸರಿಯಾಗಿ ನಿದ್ದೆ ಆಗಿರಲಿಲ್ಲ. ಸೊ ಎಲ್ಲರಿಗೂ ಬೆಳಗ್ಗೆಯಿಂದ ಸುತ್ತಿ ಟಯರ್ಡ್ ಆಗಿತ್ತು. ಸೊ ರೆಸ್ಟ್ ಮಾಡೋಣ ಅಂತ ರೂಮಿಗೆ ಹೋದ್ವಿ. ಆಮೇಲೆ ನೈಟ್ ಮತ್ತೆ ಬಂದ್ರಾಯ್ತು ಅಂದ್ಕೊಂಡು. ಎಸ್, ಇಲ್ಲಿಗೆ ನಾನು ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಆ್ಯಕ್ಚುಲಿ ಇದು ಬಂದು ಪಾರ್ಟ್ ಒನ್ ವಿಡಿಯೋ ಆ್ಯಂಡ್ ಇದ್ರದ್ದು ಕಂಟಿನ್ಯೂಷನ್ ವಿಡಿಯೋ ಇನ್ನು ಮುಂದೆ ಬರುತ್ತೆ, because ತುಂಬ ಲೆಂತಿ ಆದರೆ ನಿಮಗೂ ನೋಡಲಿಕ್ಕೆ ಬೋರ್ ಆಗುತ್ತೆ. ಸೊ ಹಾಗಾಗಿ ನಾನು ಪ್ರೀವಿಯಸ್ ವೀಡಿಯೋ ಮಾಡಿದ್ನಲ್ಲ ಅದೇ ರೀತಿ ಈ ವಿಡಿಯೋನೂ ಮಾಡ್ತಾಯಿದ್ದೀನಿ. ನನ್ನ ಪ್ರೀವಿಯಸ್ ವೀಡಿಯೋಸ್ Varkala ಸೀರೀಸ್ ನೀವು ನೋಡಿಲ್ಲ ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಪ್ಲೀಸ್ ನನ್ನ ವೀಡಿಯೋಸ್ನ ಚೆಕ್ ಮಾಡಿ ಆ್ಯಂಡ್ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನನ್ನ ಪ್ರೀವಿಯಸ್ ವೀಡಿಯೋಸ್ ಯಾರು ನೋಡಿಲ್ಲ ಪ್ಲೀಸ್ ನೋಡಿ, ಚೆಕ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ. Thank you for watching. Until then, bye bye.